ಈ ತಂದಿ ಮಗನ ಕಾಲ ಸಾಕ್ ಸಾಕಾಗೈತಿ. ಎಂಟು ತಿಂಗಳಾತ ಚಿಕನ್ ಹೋದ್ ಕಾಸ ಬರೀ ಬರ್ತಾರು ಒಯ್ತಾರ, ಉದ್ರ ನನಗೆ ಬರಕ್ ಕೇಳ್ತಾರ. ತಂದಿ ಮಗನ ಕಾಲ ಸಾಕ್ ಸಾಕಾಗೈತಿ. ಒಂದು ಇವತ್ತ ಕುತ್ತಿಗೆ ಮೇಲೆ ಹಿಂಗೆ ಕಾಲ್ ಇಟ್ಟು ಕಾಸು ಸಣ್ಣಗೆ ಕಡ್ದ ಕಾಸ ಹಡಗದಾಗ ತುಂಬ್ಕೊಂಡ್ ಬರ್ತಾನೆ ಇವತ್ತು. ಏ ಎಲ್ಲ ಹೊಂಟಿಲೆ?
ಸಂಡೆ ಹೊಂಟೀನ್ರಿ.
ಏ ಕೊಡಲೇ ಇಲ್ಲಿ ನೀರ್ ಬೇಕಾಗ್ಯಾವ ನನಗೆ.
ಏ ಯಪ್ಪ ಜೋರ್ ಹೊಂಟದ್ರಿ.
ಏ ಜೋರ
ಏ ಕೊಡ್ರಿ.
ಏ ನನಗೆ ಬೇಕು ನಡ್ಲಿ, ನೀ ಹೋಗ ಅತ್ತ ಎಲ್ಲಾರ ಹತ್ ಹತ್ತಿ ಇದು ಇರ್ತೈತಿಲ್ಲ ಇಂಥದ್ದೆಲ್ಲ ಎಲ್ಲಿ ಅಂತ ತಿಕ್ಕೊಂಬ್ರು ಹಡ್ಸಿ ಮಗನ ಹೋಗತ್ತೆ. ನನಗೆ ಬೇಕು ಮಸಿ ಹೋಗತ್ತೆ ನೋಡ, ಚೂಪ ಆಗೋತ್ತೆ ಯಾಕೆ ಮಸಿದ್ರು.
ಯಪ್ಪ ಈ ಅಡಿಸಿ ಮಗ ಅಂತ ಚರ್ಗಿತ್ತು ಅಂದ ಅವನ ಅವನ ನಿಂತ ಹೊಯ್ಕೊಲೇನು. ಅಪ್ಪ ಇಲ್ಲೇ ಅಂತ ಜಾಗದ ಇಲ್ಲೇ ಕೂಡ್ತೀನಿ.
ಅಪ್ಪ ಮಗನ ಕಾಲಾಗ ಸಾಕ್ ಸಾಕಾಗೈತಿ. ಬರೇ ಚಿಕನ್ ಮಟನ್ ಮಾಡಿ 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 ಕೈ ಆಗಿನ ಗೆರೆ ಅಂತೂ ಸೌದ್ ಸೌದ್ ಹೋಗ್ಯಾವ. ಇವಕ್ರ ಕಾಲಾಗ ಏನ್ ಮಾಡ್ಬೇಕ ಏನ್? ನಮ್ಮ ಮನ್ಯಾಗಿದ್ದ ಎಷ್ಟು ಗುಂಡ್ ಗುಂಡಕ್ಕಿದ್ದೆ, ಇಲ್ಲಿ ಬಂದು ಹೆಂಗಾಗೇನ್? ಹ್ಮ್ ಹಣೆ ಬಾರ ಎಲ್ಲೇ ಇತ್ತು ಏನು ಏನ್ ಮಾಡ್ಬೇಕು? ಭಾಡ್ಯಾಗಳು ಒಳೆ ಕೂಡ್ಯಾರ ನಮಗ್. ಇನ್ನೂ ಎಷ್ಟೊತ್ತಾತ್ ಬರ್ತಾರ ನೋಡು.
ಬಾ ಬಡೋಡ ಬಾ.
ಯಪ್ಪ, ಲೆಗ್ ಪೀಸ್ ಅಂತ ಏಸಕೇನ?
ಓ ಮೂರ್ ಲೆಗ್ ಪೀಸ್ ಹಾಕ್ಸಿಲ್ಲ ಯಾರು ನನಗ ಒಂದ್ ನಿನಗೆ.
ಮೂರ? ಹಾ, ನನಗೆ ಎರಡು, ನಿನಗೆ ಒಂದಿರ್ಲಿ ಹೇಳು.
ನೀನು ಯಾರು ತಿನ್ಬಾರ್ದಲೇ, ನೀ ಒಂದ್ ತಿನ್ನು, ನಾ ಯಾರು ತಿಂತೀನಿ?
ಹ್ಞೂ ಆಯ್ತು ಬಾ, ಅವು ಮನ್ಸಿಗೆ ಸುಖ ಮಾಡತ್ ಹೇಳು.
ಏ ಭಾರಿ ಮಾಡ್ತಾಳೆ ನಿಮ್ಮ ಅವ್ವ, ಮಸ್ತ್ ಮಾಡ್ತಾ.
ಹ್ಞೂ ಯಪ್ಪ, ಅವು ಯಾಕೆ ತಿನ್ನಲ್ಲ?
ಹಾ ಆಕೆ ನಿಮ್ಮ ಅವ್ವ ತಿನ್ನಲ್ಲೇ, ನಿಮ್ಮ ಅವ್ವ ಒಟ್ಟ ಚಿಕನ್ ತಿನ್ನಲ್ಲ ಆಕಿ.
ಎದಕ್ಕ? ಹ್ಞೂ ಹ್ಞೂ ಹಾಂ, ಅವೇ ಇಲ್ಲಾಗದ್ ಬಾ, ನಾವು ಮನ್ಸಿ ಬಿಡಿಮು.
ಆಕಿ ಬರೀ ವೆಜ್ ಪಲ್ಯ, ಬದ್ನಿಕಾಯಿ ಪಲ್ಯ, ಬೆಂಡೆಕಾಯಿ ಪಲ್ಯ, ಹೀರಿಕಾಯಿ ಪಲ್ಯ ಇದೇ ಇದೇ ತಿಂತಾಳ ಆಕಿ. ಈಗ ಮಂಡ್ ಮಂಡ್ಗಡೆ ಬಿಸಿ ಬಿಸಿ ರೊಟ್ಟಿ ಚಪಾತಿ ಯಾಕೆ ಸುಕ್ಕ ಇಕ್ಕ ಮಾಡ್ಕೊಂಡು ಲೆಗ್ ಪೀಸ್ ಹಾಕೊಂಡು ಮಂಡ್ಗಡೆ ತಿಂದ್ ಬಿಟ್ರಗ ಜಿಗದಾಡ್ಬೇಕು ನೋಡಿ ಈಗ ಅಲ್ಲ.
ಹಾಂ ಹ್ಞೂ ಹಾಂ, ಹಿಂಗ ಹಿಂಗ ಆಯ್ತು, ಹೋಗ್ ಬಾ ಜಲ್ದಿ.
ಬಡೋಡ ಬಾ, ಬಾರ್ಲೆ ಬಡೋಡ ಬಾ. ಈಗ ಮಸ್ತ್ ಊಟ ಮಾಡಮ್ಮ ಸದ್ದ.
ಯಪ್ಪ. ಹ್ಞೂ ಯಪ್ಪ, ನೀ ಚಪ್ಪಲ್ ಯಾಕೆ ಹಾಕಿಲ್ಲ?
ಹಾ ಚಪ್ಪಲ್ ಹೊಲ್ಸಕ್ಕ ಪಾರ್ಕ ಮನೆ ಇಟ್ಟಿನ,
ಹಂಗಾರೆ ಜಗಲಿ ಮುಂದೆ ಇಟ್ಟು ಪೂಜೆ ಮಾಡ್ಬೇಕಿಲ್ಲ?
ಹೊಸ ಚಪ್ಪಲ್ ತಾವಲ್ಲಿ ಆರ್ನೂರು ರೂಪಾಯಿ ಕೊಟ್ಟಿನ. ಬಾಬಾ ಬಾಬಾ ಬೇಬಿ ಬೇಬಿ
ಏ ಬೇಬಿ ಅಂತಾರ, ಅವ ಅನ್ಬೇಕು.
ಲೇ ನಿನಗವ್ವ ನನಗೆ ಏನ್ ಲೇಕಿ ಅದಕ್ಕ ಬೇಬಿ ಬೇಬಿ ಬೇಬಿ.
ಹಾ ಹೌದಾ, ಆಯ್ತು. ಹಾ
ಏ ಬೇಬಿ ಅಂತೆಲ್ಲ ಮಗನ್ ಮುಂದ್ ನಾಚಿಕೆ ಬರಂಗಿಲ್ಲ?
ಏ ನಿಮ್ಮ ಅವ್ವ ಎಷ್ಟು ಚಂದ ಕಾಣತ್ತಾಳ, ಬಲಾಕ್ ಬಳೆ ಸ್ವಲ್ಪ.
ಹಾ ಯಪ್ಪ, ಹೊಟ್ಟೆ ಹಸ್ತೈತಪ್ಪ ಸಂಜೆನಾಗ ಸಂಜೆ.
ಹೌದಲ್ಲ, ಚಂದನಾಗಿರ್ತವಲ್ಲ ಮತ್ತ.
ಹಾ
ಕಾಯಿಪಲ್ಲೆ ತರ ಕೇಳಿದೆ ತಂದ್ರಿ ಇಲ್ಲ?
ಕಾಯಿಪಲ್ಲೆ ಬಿಡು, ಚಿಕನ್ ಆಗ ಲೆಗ್ ಪೀಸ್ ದೀಡ್
ಚಿಕನ್
ಕರ್ಮ
ಕಿಲೋ ದೀಡ್ ಕಿಲೋ ಚಿಕನ್ ತಗೊಳ್ಳಿ, ಮೂರ್ ಲೆಗ್ ಪೀಸ ಒಂದ್ ನಿಮ್ಗೆ ಯಾಟ್ ನನಗ ತಗೋ ಮಾಡ್ಬಿಡು ಫಸ್ಟ್ ಕ್ಲಾಸ್.
ನನಗ ಎರಡು, ನಿನಗೊಂದು.
ಅದೇ ನಿನಗೆ ಒಂದು ನನಗೆ ಯಾಡಲೇ.
ಇಲ್ಲ, ನನಗೆ ಎರಡು.
ಸಾಕ್ ಮಾಡ್ತೀರ ನಿಮ್ದ?
ಏ ನಿನಗೊಂದು ಕೊಡ್ತೀವಿ ಲೆಗ್ ಪೀಸ.
ಛೀ.
ಏ ಬಾಬಾ ಪಟ್
ನಿಮಗ ಹಣ್ಣ ಹಂಪ್ಲ ತರಕಾರಿ ತಗೊಂಡ್ ಬಾ ಅಂತ ಹೇಳಿ ಅಡ್ಗಿ ಮಾಡಕ್ ಏನ್ ಬರೇ ಚಿಕನ್ ತಿನ್ಕೊಂತ ಕುಂದಿರ್ತೀರೇನ?
ಯಾವ ಚಿಕನ್ ಮಾಡು, ಮಾನ್ಸಿ ಉಣ್ತೀವಿ.
ಫಸ್ಟ್ ಕ್ಲಾಸ್ ಚಿಕನ್.
ನೀನ್ ಬಾಯ್ ಮುಚ್ಚ.
ನಿಮ್ಮ ಒಬ್ಬರೇ ಹಂಗೆ ಕಿರಿಕಿರಿ ಆಗತ್ತೆ. ಬಾ ಒಳಗೆ ನಡಿ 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 ನಡಿ, ನಿಂಗೆ ಗೊತ್ತಾಗಲ್ಲ ಬಿಡಲ್ಲ. ಚಿಕನ್ ಮಾಡಿ ನಡಿ ಬಾ. ಈಗ ಮನ್ಗನ ಪ್ಲಸ್ ಫಸ್ಟ್ ಕ್ಲಾಸ್ ಚಿಕನ್ ಮಾಡ್ಬಿಡು ನೀ ಕುದ್ರಲ್ಲಿ.
ನಾ ಅಂತೂ ಮಾಡಂಗಿಲ್ಲ ಇವತ್ ಚಿಕನ್, ನನಗ
ಈ ಚಿಕನ್ ಮಾಡ್ಬೇಕು.
ಯವ್ವ ಮಾಡವ, ಮಾನ್ಸಿ ಚಪಾತಿ ರೊಟ್ಟಿ ಮಾಡಿ ಏನಂದಿ?
ಆಗೋದಿಲ್ಲ. ಏ ಹೋಗ, ನಂಗ ಆಗಂಗಿಲ್ಲ, ನನ್ ಕೈಯಾಗಿನ ಗೆರೆ
ಇಲ್ಲ, ಇದೊಂದ್ಸಲ ಮಾಡು. ಇನ್ ಮ್ಯಾಲ ಮತ್ತೆ ಚಿಕನ್ ಏ ನೋಡು, ಅಲ್ಲಿ ಚಿಕನ್ ಅಂಗಡಿ
ನಂಗ ಆಗಂಗಿಲ್ಲ.
ಹ್ಞೂ
ಬಂದಿತ್ತಪ್ಪ, ಅವ್ನು ರೊಕ್ಕ ಕೊಡ್ಬೇಕು ನಾವು ಮೂರ್ನಾಲ್ಕು ತಿಂಗಳದು ಇದು.
ಹ್ಞೂ ಇನ್ನ ಕೊಟ್ಟೇ ಇಲ್ಲ.
ಅದಕ್ಕೆ ಬೇರೆ ಕಡೆ ಹೋಗಿ ತಂದಿ ನಾವು. ಇಲ್ಲಿ ಬಾಜು ಊರದಲ್ಲ, ಆ ಬಾಜು ಊರ ತಂದು ಇಲ್ಲಿ ನಡ್ಕೋತಾಗಿದ್ದೀವಿ ನಾವು.
ಏ ರೊಕ್ಕ ಯಾರು ಕೊಡ್ತಾರೆ?
ರೊಕ್ಕ ಉದ್ರಿ ರೊಕ್ಕ ಅಂತ ಉದ್ರಿ ಬಂತಾರಲ್ಲಪ್ಪ.
ಅವ್ ಮನಿ ಮುಂದ್ ಬಂದ್ ನಿಂತ್ರ ಏನ್ ಮಾಡ್ತೀರಿ?
ಯಾರು ಬರ್ತಾರ ಮಗ? ಯಾರು ಬರಲ್ಲ. ನೀ ಪಟಕ್ರ ಹೋಗಿ ಚಿಕನ್
ನನಗ ಆಗೋದಿಲ್ಲ,
ಬರಪ್ಪ, ನೀ ಏನು ಹೋಗಿ
ಹೊಟ್ಟಸ್ತದ ನನಗ.
ನನಗ ಆಗೋದಿಲ್ಲ.
ಮಾಡುವ.
ಶಾಣೆ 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 ಹೋಗು.
ಯವ್ವ ಉಳ್ಳಾಗಡ್ಡಿ
ನನ್ ಕೈ ಆಗಿನ ಗೆರೆ ಎಲ್ಲ ಸೌದ್ ಹೋಗ್ಯಾವ ಚಿಕನ್ ಮಾಡಿ ಮಾಡಿ ನಿಮಗ್.
ಎಲ್ಲಿ ಏನಾಗೈತಿ?
ನಿಂಬೆಕಾಯಿ
ಏನಾಗಲ್ಲ, ಹೋಗಿ ಶಾಣೆ ಹೋಗಿ ಪಟನ್.
ನನಗ ಆಗೋದಿಲ್ಲ.
ಯಾವ ಯಾವ್ದೊಂದ್ ದಿನ ಮಾಡು.
ಇದೊಂದೇ ಸಲ ಮಾಡು ಹೋಗು. ಮಸ್ತ್ ಖಾರ ಸ್ವಲ್ಪ ಜಾಸ್ತಿ ಹಾಕ, ಮಸ್ತ್ ಮಾಡು.
ಬ್ಯಾಡವ.
ಈಗ ಶಾಣೆ ನೀವು ಭಾಳ ಶಾಣೆ ಹೆಂಗದ
ಹ್ಞೂ ಭಾಳ ಏನದ ಆರು
ಬರೇ ಇದಾತ ನಿಮ್ದರ.
ನೋಡ.
ಆರು ಭಾಳ ಮಾಡ್ತಾವ ಅಪ್ಪ.
ಏ ಮಸ್ತ್ ಮಾಡ್ತಾಳಕಿ.
ಹ್ಮ್ ಹ್ಞೂ
ಫಸ್ಟ್ ಕ್ಲಾಸ್ ಊಟ ಮಾಡಮ್ಮ, ತಿಂದಾಗ ಊಟ ಮಾಡ, ಆರಾಮ್ ಗಾಳಿಗೆ ಮುಕ್ಕೊಂಬಿಡಮ್.
ಹ್ಞೂ
ಹಾ ಹಾ
ರೀ ಸುಕ್ಕ ಬೇರೆ ಏನ್ ಸಾರ್ ಬೇರೆ ಮಾಡ್ಬೇಕೇನ್ ಹೆಂಗ್ ಮಾಡ್ಬೇಕ?
ಏನ್ ಮಾಡ್ತಿ ಏನ್ ಮಾಡ್ತಿ ಅಂತ ಹೇಳಿ
ಸುಕ್ಕ ಬೇರೆ ಸಾರ್ ಬೇರೆ ಮಾಡ್ಬೇಕೋ ಏನ್ ಮಾಡ್ಬೇಕು?
ಬಾಯಿ.
ಸುಕ್ಕ ಸಾರು ಎರಡು ಆಮೇಲೆ ಮಾಡಕತ್ತೈತೆ. ಫಸ್ಟ್ ಇಲ್ಲಿ ಬರಪ್ಪ ಒಳಗ.
ಏ ಅಪ್ಪ, ಏ ಹೊಟ್ಟೆ ತಮ್ಮರ್ ಹೇಳಿ ಏನ್ ಒಳಗೆ ಹೇಳ್ಕೊಡ್ತಿಲ್ಲ ಹೇಳು.
ಯಾಕ ಅದೇ ಒಳಗೆ ಹೋಗಿ ಹೇಳ್ಕೊಡ್ತೀನಿ ನಿಮ್ಮ ಮಗುಗೆ. ಅಕ್ಕಿ ಸುಕ್ಕ ಬೇರೆ ಸಾರು ಬೇರೆ ಮಾಡ್ಬೇಕು ಹೇಳ್ಕೊಡ್ತೀನಿ.
ಹ್ಞೂ ಯವ್ವ, ಸುಕ್ಕ ಬೇರೆ ಸಾರು ಬೇರೆ ಮಾಡೋನಿ.
ಅದೇ ಒಂದ್ಸಲ ಹೇಳ್ಕೊಟ್ಟು ಬಂದ್ಬಿಡ್ತೀನಿ ಪಟ್ಟ.
ಏ ಬ್ಯಾಡಪ್ಪ
ಆಯ್ತಾಯ್ತು ಮಾಡು.
ನನಗ್ ಮಾಡೋದು ಗೊತ್ತೈತಿ, ಮಗನ್ ಮುಂದೆ ಏನ್ ಮಾತಾಡ್ತೀರಿ?
ಇಲ್ಲ ಒಂದ್ಸಲ ಬರ್ತೀನಲ್ರಿ ಒಳಗೆ.
ಬ್ಯಾಡ್ ಬ್ಯಾಡ್, ನಾ ಮಾಡ್ತೇನೆ, ನನಗ್ ಬರ್ತೈತ್ ಮಾಡಕ್.
ಇಲ್ಲ ಒಳಗೆ ಬರ್. ಇಲ್ಲ ಹೇಳಿ ಬರ್ಲ.
ಬ್ಯಾಡಪ್ಪ, ಏ ರಾತ್ರಿ ಹೊಕ್ಕಿ ಬಾ.
ಇಲ್ಲ ಒಂದೇ ಸಲ ಒಂದೇ ಸಲ.
ಏ ಅಪ್ಪ,
ಆಯ್ತು ಪಟ್ಟಣ ಮಾಡಿ ಪಟ್ಟ ನೋಡು.
ಹ್ಞೂ ಇಲ್ಲ ಬಾ, ಅವು ಮಾಡ್ತ ಬಾರಿ.
ಏನದೇ ಹೇಳ್ಕೊಡ್ತೀನಿ ನಿಮ್ಮ ಹೋಗಿ. ಬಾಬಾ
ನಾನು ಈ ತಂದೆ ಮಗನ ಕಾಲ ಸಾಕ್ ಸಾಕಾಗೈತಿ. ಒಟ್ಟ ಉದ್ರಿ ನನ್ನ ಇಸ್ಕೋತಾರ. ಇವತ್ತು ಹೋಗಿ ಮನೆಗೆ ಹೋಗಿ ಕಚ್ಚನ ಕಾಲಿಟ್ಟು ಕುತ್ತಿಗೆ ಮೇಲೆ ಕಚ್ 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 ಕಡಿದು ವಸೂಲಿ ಮಾಡ್ಕೋತೀನಿ. ಏ ಮುತ್ಯ ಬಾಯ್ಲ, ಬಾಗ್ಲ ಹಾಕೋದನ, ಬಾಗ್ಲ ಹಾಕೋ. ಏ ನೀ ಯಾಕೆ ಹೊರಗ್ ಬಂದೆ? ನೀ ಒಳಗ ಹೋಗ. ಏ ಹೊರಗ್ ಬಂದಿಲ್ಲ. ಏ ಮನ್ಯಾಗ ಯಾರದಿರ್ ಬರ್ರಿ ಇಲ್ಲಿ ಹೊರಗ. ಏ ಬಾಗ್ಲ ಹಾಕೋರು ಮರ್ಯಾದನ. ಏ ಹೊರಗ ಬರ್ತಾರ ಹೋತೆ ಸಾಕಾಗೈತಿ ತಿಂತಾರ ಕಾಲ. ಏ ನೀ ಏನ್ ನೋಡಾಕತ್ತಿ? ಬಾಗ್ಲ ಹಾಕೋರು. ಹ್ಮ್ ಮತ್ತೇನ್ ನಮ್ಗ್ ಮೊದ್ಲು ತಾಪ್ನೆ ಅದನ್ನ ಇವ್ರನ್ನೆಲ್ಲ ಬಾಗ್ಲ ತಕ್ಷಣ ಇವತ್ತು ತಂದಿ ಮಗನ ಇಬ್ಬರು ಕಡಿದೈತೆ. ಕಡ್ದ ಮನೆ ಹೋಗ್ತಾನ ಇವತ್ತು. ನಾನು ಬಿಡುದಿಲ್ಲ ನಾ ಇವತ್ತು.
ಅದಕ್ಕೆ ಉಪ್ಪು ಹಾಕಿಲ್ಲ ನೋಡು, ಉಪ್ಪು ಹಾಕೋದಕ್ಕೆ ಇಲ್ಲ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ, ಗೊತ್ತಾಗತ್ತೆ ನೋಡು.
ನಾ ಎಲ್ಲಾ ಹಾಕ್ತೇನೆ, ನನಗ್ ಗೊತ್ತೈತಿ, ನನಗ್ ಗೊತ್ತೈತಿ.
ಟೇಸ್ಟ್ ಮಾಡು.
ನಾ
ಏ ಅಪ್ಪ, ಏ ಅಪ್ಪ ಬಾಯ್ಲಿ, ಆ ಚಿಕನ್ ಅಂಗಡಿ ಹಣ ಬಂದಾನ.
ಎದಕ್ಕಲೇ ಯಾಕೆ ಚಿಕನ್ ಅಂಗಡಿ ಬಂದ ರೊಕ್ಕಿಲ್ಲ ಮಾತ್ರ.
ಹ್ಞೂ ಇಲ್ಲ
ಏ ಬಾಯ್ಲಿ ಈಗ ಅವಾಗ ಏನು ಇಲ್ಲ, ಯಾರಿಲ್ಲ ಅಂತ ಹೇಳಿ ಕಳ್ಸು. ಹೋಗಿ ಯಾರಿಲ್ಲ ಅಂತ ಹೇಳಿ ಕಳ್ಸು.
ಎದಕ್ಕ
ಅವ್ರು ರೊಕ್ಕ ಕೊಡ್ಬೇಕು ಅವಾಗ.
ಉದ್ರಿ ತಗೊಂಬಂದಿರೇನ?
ಏನು ಇಲ್ಲ ಅಂತ ಹೇಳಿ ಕಳ್ಸು, ಯಾರಿಲ್ಲ ಅಂತ ಹೇಳು. ಒಳ ಬಾ ಒಳ ಬಾ.
ಏ ವೆಂಕಟೇಶ, ಏ ಎಲ್ಲಿ ಬಾ ಪಟ್ನ ಬಾ.
ಯಾರ್ ಬೇಕ್ರಿ ನಿಮ್ಗ?
ನೀವ್ಯಾರ?
ನಾ ವೆಂಕಟೇಶ್ವರ ಹೆಂಡತಿ.
ಏ ಕರಿ, ಹಡ್ಸಿ ಮಗನ ಎಲ್ಲಿದಾನ ಕರಿ.
ಎದಕ್ ಬೈತೀರಿ?
ಏ ಅವ್ ಎಲ್ದಾನ ಹೇಳ ನನಗೆ, ಎಲ್ಲಿದಾನವ?
ಅವ್ರಿಲ್ಲ ಮನೆಯೊಳಗ, ಹೊರಗ್ ಹೋಗ್ಯಾರ. ಎಲ್ಲೇ
ಅವ ಇನ್ನೊಬ್ಬ ಕಪ್ಪಿ ಮರಿಗತ್ತಿ ನೆಲಾನ ಬಿಟ್ಟಿದ್ದಿಲ್ಲ, ಅವ ಎಲ್ಲಿದಾನ ನಿನ್ ಮಗ?
ಎಲ್ಲಾರು ಹೊರಗ್ ಹೋಗ್ಯಾರ ಅವ್ರಿಬ್ರು.
ಎಲ್ಲಾರು ಹೊರಗ್ಯಾರ. ನಿನ್ ಗಂಡನ್ ಕಚ್ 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 ಕಡಿತೀನಿ.
ನನ್ ಗಂಡನ್ ಯಾಕೆ ನೀವ್ ಕಡಿತೀರಿ? ಏನೇನು ಚಂದಂಗ್ ಮಾತಾಡಕ್ ಬರ್ತಿತ್ತೀನಿಲ್ಲ?
ಏ ಏನ್ ಚಂದಾಗ್ ಮಾತಾಡ್ಬೇಕು ಬೇ, ನಿನ್ ಗಂಡನ್ ಕರಿಯ.
ಅವ್ರ ಮನ್ಯಾಗಿಲ್ಲ, ಹೊರಗ್ ಹೋಗ್ಯಾರ. ಮನ್ಯಾಗಿದ್ದಾಗ ಬರುವಂತಿ ಹೋಗು.
ಏ ನಾ ಹೆಣ್ಮಕ್ಳ ಜೊತೆ ಮಾತಾಡುದಿಲ್ಲ ಬೇ, ನಿನ್ ಗಂಡನ್ ಕರಿ ಬೇ.
ಅವ್ ಮನ್ಯಾಗಿಲ್ಲೋ ಮಾರಾಯ, ಎದಕ್ ಕಾಡಾತಿ?
ಅಲ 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 ಅಲ, ಅಯ್ಯೋ ಯವ್ವ, ಕರಿ ಬೇ ನಿನ್ ಮಗ, ನಿನ್ ಗಂಡನ.
ಏನ್ರಿ?
ಅಯ್ಯೋ ಯವ್ವ,
ಏ ಅಣ್ಣ ನೀವ್ ಬಂದ್ರಿ?
ಅಯ್ಯೋ ಈ ಮನ್ಯಾಗದ್ರಿ?
ಇಲ್ಲ ಅಣ್ಣ, ನಾ ಒಳಗೆ ಕೂತ್ ಇಲ್ಲ, ನೀ ಈ ಬಂದ್ರಣ್ಣ?
ಇಲ್ಲ ತಾಸಾತ್ ಬಂದ.
ಈ ಚಾಪ ಮಾಡ್ಬೇಕಿಲ್ಲ ಅಣ್ಣ, ಅದು ಚಿಕನ್ ಇವರೇ ಕೊಡ್ತಾರ ನಮಗೆ.
ಹೌದ?
ಒಳಗ ಇದ್ದ ಕಾಸು ಇಲ್ಲಿ ಬಂದ್ ನಾಟಕ ಮಾಡತ್ತಾನ ಇಲ್ಲಿ.
ಅಂಗಡಿ ನಾನು ನಾವ್ ಬರ್ಬೇಕಂದಿ ಚಿಕನ್ ತಗೊಳಕ, ಅದೇ ಕೊಟ್ಟು ತರ್ಬೇಕು.
ರೊಕ್ಕ ರೊಕ್ಕ ಕೊಡು, ರೊಕ್ಕ ಕೊಡು. ಎಂಟು ತಿಂಗಳಾತು ಉದ್ರಿಸ್ ಒಂದ
ಇವತ್ತು ಕೊಟ್ಬಿಡ್ತೀವಿ ಅಣ್ಣ. ಇದನ್ನ ಯಾಕೆ ತಂದ್ರಿ ಅಣ್ಣ? ಇದನ್ನ ಈ ಇದನ್ನ ಯಾಕೆ ತಂದ್ರಿ?
ನಿನ್ ಕಡಿಯಾಕ.
ಹಾ
ಈ ಬಿಡ ಬಿಡ, ರೊಕ್ಕ ಕೊಡು ಮೊದಲ, ರೊಕ್ಕ ಕೊಡ್ ಮಾತಾಡ.
ಕೊಡ್ಬೇಕಂತ ಮಾಡಿದೀವಿ ರೊಕ್ಕ. ರೊಕ್ಕ ಕೊಡಕ್ ನಿಂಬಲ್ಲೇ ಬರಾಕತ್ತೀವಿ.
ಕೊಡ್ತೆ ಕೊಡ್ತೆ, ಕುಂದ್ರ ಅಣ್ಣ, ಕುಂದ್ರ, ತಳ ಕುಂದ್ರ, ತಳ ಕುಂದ್ರಿ.
ಏ ಹಿಂಗ್ ಮಾಡ್ಯಾ ನೀ ಎಂಟ್ ತಿಂಗಳಾತ್ ನೀ.
ಇಲ್ಲ ಅಣ್ಣ ಕೊಡ್ತೀವಿ ಅಂತ. ಏ ಅಣ್ಣ ನೀರ್ ತಮ್ಮ, ಒಳಗೆ ನೀರ್ ತಮ್ಮ, ಕುಡಿಯಾಕ ನೀರ್ ತಮ್ಮ, ಹೋಗು ನಿಮ್ಮ ನೀರ್ ತಮ್ಮ, ಪಟ ಹೋಗಿ ತಮ್ಮ. ಅಣ್ಣ ಇವತ್ತು ಚೆನ್ನಿ ತಂದು ಕೊಟ್ಬಿಡ್ತೀನಿ ಪಕ್ಕ ನಿನಗೆ.
ಯಾವಾಗ ಕೊಡ ನೀ? ಎಂಟ್ ತಿಂಗಳಾತ್ ನೀ ಹೇಳಾಕತ್ತೆ.
ಈ ಫಿಕ್ಸ್ ಕೊಡ್ತೀನಿ ನಾನು. ಈಗ ನೀರು ಕುಡಿ, ನೀರು ಕುಡಿ.
ಏ ಎಲ್ಲಿ ನೀರ ನನಗ ಹೊಟ್ಟಿ ಹೊಟ್ಯಾಗ ಬೆಂಕ್ ಬಿದ್ದತ್ ಹಿಂಗದ.
ಅಲ್ಲ ಕೊಟ್ಟೆ ಬಿಡ್ತೀನಿ ಅಂತ ಫಿಕ್ಸ್ ತಂದು ಕೊಡ್ತೀನಿ ಅಣ್ಣ.
ಯಾವಾಗ ಕೊಡ ನೀ ಹಿಂಗ?
ಚಂಜಿ ಕಡಿಸಿ, ಚಂಜಿ ಕಡಿಸಿ.
ಚಂಜಿ ಗಡ್ಸಿ ಎಂಟ್ ತಿಂಗಳಾತ್ ನೀ.
ಹಾ ಪಕ್ಕ ತಂದು ಕೊಡ್ತೀನಿ ಅಂತ. ಇಲ್ಲ ಇಲ್ಲ, ಇವತ್ತು ಇವತ್ತು ಪಕ್ಕ ಕೊಡ್ತೀನಿ ಅಂತ.
ಚಂಜಿ ಗಡ್ಸಿ ಅಲ್ಲ.
ಅಣ್ಣ ಕೊಡ್ತೇವೆ ಅಂತ.
ಕೊಡ್ತೀವಣ್ಣ.
ಪಕ್ಕ ಪಕ್ಕ
ಇವತ್ತು ಕೊಡ್ತೇವಲ್ಲ ಇವತ್ತು
ಹಾ, ಇವತ್ ಕೊಟ್ಟು
ಇಲ್ಲಿ ನೋಡಿಲ್ಲ, ನಿನ್ ಮ್ಯಾಲ ಹೋಗ್ಬಿಟ್ಟು ಹೊಂಟನ.
ಫಿಕ್ಸ್ ಕೊಡ್ತೀವಿ ಇವತ್ತು.
ಕೊಡ್ಲಿಕ್ಕಂದ್ರ ನಿನ್ನ ಕೊಳ್ಳಾಗಿನ ತಾಳಿಯಾರ ಒಯ್ತೆ ನೋಡ.
ಏ ಅಣ್ಣ ತಾಳಿ ಯಾಕೆ ಕೊಡ್ತೀನಿ ಅಂತ.
ಇದನ್ ಮಾಡಕ್
ತಾಳಿ ಅಲ್ಲ, ಒಯ್ದ ಬಿಡ್ತಾನ.
ಆಯ್ತಣ್ಣ ಪಕ್ಕ ಕೊಡ್ತೇನೆ ಅಂತ.
ಇವತ್ ಸಂಜೆ ಮಟ್ಟ ಕೊಟ್ಟು ಕಳ್ಸ.
ಇವಾಗ ಸಂಜೆ ಮಟ ಬರ್ತಾನ ವಾಪಸ್ ಬಿಡುದಿಲ್ಲ.
ಹ್ಮ್ ಬಾ ನೀವು.
ಹಾ ಪಕ್ಕ ಕೊಡ್ತೇನೆ ಅಂತ, ಪಕ್ಕ ಕೊಡ್ತೇನೆ ಅಂತ.
ರೀ, ನಿಮ್ಗ್ ಗೊತ್ತರ ಆಕೇತಿಲ್ಲ? ಹಾ, ಮನಿ ಮಠ ಬಂದಾರ ಈಗ ಸಾಲ ಕೇಳಾಕ. ಸಾಲ ಮಾಡ್ ಮಾಡಿ ಚಿಕನ್ ತಿಂತೀರಿ, ನಾಚಿಕೆ ಬರಂಗಿಲ್ಲ?
ಅಲ್ಲ ಚಿಕನ್ ತಿನ್ನಿಸಿ ಇವನು ಕುಸ್ತಿ ಪಲ್ಯ ಮಾಡ್ಬೇಕಂತ ನನ್ನ ಆಸೆ.
ಅವನೇನ್ ಕುಸ್ತಿ ಪೈಲ್ವಾನ್ ಮಾಡ್ತಾ ಅವ್ನ್ ತಾಟ್ನಾಗ ತಗೊಂಡ್ ತಗೊಂಡ್ ತಿಂತೀರಲ್ಲ. ತಾಳಿ ಕೇಳಾಕ್ ಬಂದಾನವ ಈಗ, ಗೊತ್ತೈತಿ ಇದ್ರ ಮಹತ್ವ ಏನ್ ಅನ್ನೋದ? ಹಾ, ಸ್ವಲ್ಪ ಬುದ್ಧಿ ಬರ್ತೈತೇನಿಲ್ಲ?
ಏ ಎಲ್ಲರೂ ಚಿಕನ್ ತಿಂತಾರೆ ಮನ್ಯಾಗ, ಓಣ್ಯಾಗ ನಾವು ಒಬ್ಬನೇ ತಿನ್ನತ್ತೇವೆ.
ಯಾರ್ ತಿಂದಾರ? ಅವ್ರ ಸಾಲ ಮಾಡ್ತಿರ್ತಾರನ? ಉದ್ರಿ ಹೇಳಿ ತರ್ತೀರಿ ಇಲ್ಲಿ.
ಇನ್ನೊಂದ್ ಎರಡು ಮೂರ್ ದಿನ.
ಹೊಟ್ಟಿ ತುಂಬಿ ಏನ್ ಎರಡ್ ಮೂರ್ ದಿನ ತಿಂತಿ?
ಇಲ್ಲ
ಹೊಟ್ಟೆ ಬೀರಿ ತಿನ್ನೋದನ್ನ ಗೊತ್ತೈತಿ, ರೊಕ್ಕ ಕೊಡೋದು ಗೊತ್ತಾಗಂಗಿಲ್ಲ.
ನಮ್ಮ ಮೂರ್ ಜಾತ್ರೆ, ನಮ್ಮ ಮೂರ್ ಜಾತ್ರೆ ಮುಗಿತಂದ್ರೆ ಚಿಕನ್ ತಿನ್ನಲ್ಲ ನಾವು. ಇವ್ನು ಸ್ವಲ್ಪ ಗುಂಡ ಪಂಡ ಎಬ್ಬಿಸ್ಬೇಕು ಇವ್ನ ಕೈಲೆ.
ಬರೇ ಇಷ್ಟ್ ಹೇಳಿ ಹೇಳಿ ಎಷ್ಟ್ ವರ್ಷ ಆತ್ ನೋಡ್, ಬರೇ ಅದನ್ನ ಮಾಡಾಕತ್ತೀರಿ.
ಇನ್ಮ್ಯಾಲ ತಿನ್ನಲ್ಲ ಆಯ್ತಾ? ಒಂದ್ ನಾಲ್ಕೈದು ದಿನ
ನೋಡೇನ ತಿನ್ನಂಗಿಲ್ಲ ಅಂದ ಅಂದಂದ ಈಗಾರ ಮಾಡಿಟ್ಟು ಬಂದೇನಿ. ಮತ್ತು
ಮಾಡಿಟ್ಟಿಯಲ್ಲ ಒಳಗದಲ್ಲ.
ಸಾಕ್ ಸಾಕಾಗೈತಿ. ಗಂಡ ಅಂತ ಎದಕ್ಕಾರ ಅನಸ್ಕೋತಾರ ಅಂತ ದುಡ್ಯಾಕ್ ಹೋಗೋದು ಗೊತ್ತಿಲ್ಲ ಏನಿಲ್ಲ. ಸಾಲ ಮಾಡ್ಕೊಂಡ್ ಚಿಕನ್ ತಗೊಂಡ್ ಬಂದಾರ. ನನ್ ತಾಳಿ ಕೇಳಾಕತ್ತಾನ ಈಗ. ಏನ್ ಉತ್ತರ ಕೊಡ್ಬೇಕು? ಸಂಜೆ ಮಟ ರೊಕ್ಕ ಎಲ್ಲಿಂದ ತರ್ಬೇಕೀಗ?
ಏ ಬಾರೋ ಹಾಕಿ ಕೊಡ್ಬಾ.
ತಿನ್ನಾಕೊಂದ್ ಕುಂದರ್ತಾರೆ ಬಡ್ಕೊಂಡ್ ಬಡ್ಕೊಂಡ್.
ಯವ್ವ, ಮೊದಲು ಅಪ್ಪಂದಾಗೈತೆ ಮದುವೆ, ನಿಂದಾಗೈತೆ
ಏನ್ಪಾ? ಹಾ, ಮೊದ್ಲ ನಿಮ್ಮ ಅಪ್ಪಂದಾಗೈತ, ಆಮೇಲೆ ನಂದಾಗೈತ.
ಹೆಂಗವ?
ಹಾಡ್ಕೋ ಏನೇನಾರ ಕೇಳ್ಕೊಂತ.
ಏ ಇಲ್ಲ ಹೇಳವ, ಆದ್ರ ಅಪ್ಪನಕಿಂತ ಭಾಳ ಚಂದ ಅದಿ ನೋಡುವ ನೀ. ಯವ್ವ, ನಿನ್ ಕೈಯ ನೋಡಿ ಎಷ್ಟು ಬೆಳ್ಳ ಅದ, ನಿನ್ ಮೋತಿ ಅಂತದು. ನಾವ್ ಇಟ್ಟ ಕರದೀವಿ.
ಯಾರ
ನಮ್ಮಪ್ಪ.
ನಿಮ್ಮಪ್ಪ?
ಹ್ಞೂ
ನಾನೇ ಇದು ಫುಲ್ ರೆಡಿ ಆಗ್ಬಿಟ್ಟಿಲ್ಲ ನೀ. ಹಾ ಇದು ಚೇನ ನೀ ಹಾಕೊಂತಿ, ಮತ್ತೆ ನಾವು ಹುಡ್ಕಡತ್ತೀನಿ ಒಳಗ ಬಿಚ್ಚಿ ಕೊಡೋಣ ಹಾಕೋತಂತ.
ಏನಾತು? ಹಾ ನಾ ಯಾಕೆ ಕೊಡ್ಲಿ, ನಂದದ್ ನಮ್ಮಪ್ಪ ಕೊಟ್ಟ.
ಹೌದು, ಮತ್ತೆ ನಾನು ಲುಂಗಿ ಹಾಕೋ ಅಂದಿಲ್ಲ, ಯಾಕ ಲುಂಗಿ ಹಾಕೋತಿದ್ದಿಲ್ಲ?
ಸುಮ್ ಬರ್ರಿ, ನಾ ಎಲ್ಲ ಕರ್ಕೊಂಡು ಹೊಂಟೇನೆ, ನೀವು ಬರ್ರಿ.
ಎಲ್ಲಿಗೆ
ಹೊಂಟೇನ್ ಬರ್ರಿ, ನೀವು
ಹೊಂಬಾರಪ್ಪ, ಎಲ್ಲಿ ಅದು ಗೊತ್ತಿಲ್ಲ.
ಎಲ್ಲಿ ಕರ್ಕೊಂಡು ಹೇಳು? ಏ ನೀ ನಿಂತರ ಎಲ್ಲಿ ಕರ್ಕೊಂಡು ಹೇಳು?
ಬರೋದಷ್ಟ ಮಾಡಿ ಸುಮ್ಮ ಬರ್ರಿ, ನಾ ಕರ್ಕೊಂಡು ಹೋಗ್ತೇನೆ.
ಏ ನಾನು ಸುಮ್ಮ ಆಗಲ್ಲಪ್ಪ, ಬಾ ಹೋಗು ಒಳಗೆ ಬಾ,
ನಾ ಹೇಳ್ತೇನೆ, ಸರ್ಪ್ರೈಸ್ ಐತಿ,
ಏ ಬಾರಪ್ಪ, ಏ ಎಲ್ಲಿಗೆ ಕರ್ಕೊಂಡು ಹೊಂಟ ಬಾ.
ಒಳಗೆ ಹೋಗ್ಬರ್ತೀನಿ ಸ್ವಲ್ಪ. ಅಲ್ಲಿ ಏನೋ ಮಿಸ್ ಆಗ್ಯದ, ಸರಿ ಒಲ, ಅಲ್ಲಿ ಏನೋ ಮಿಸ್ ಆಗ್ಯದ, ಮನೆ ಕರ್ಕೊಂಬರ್ತೀನಿ ಒಂದ್ ನಿಮಿಷ, ಒಂದೇ
ಬಾ ಆಮೇಲೆ ಆಮೇಲೆ ಯಪ್ಪು.
ಸರ್ಪ್ರೈಸ್ ಕೊಡಕ್ ಕರ್ಕೊಂಡು ಹೊಂಟೇನ್ ಬಾ.
ನಿಮಿಷ ಲೇ. ಅಲ್ಲಿ ಏನೋ ಮಿಸ್ ಹೊಡಿ ಆಗ್ತದಲ್ಲ ಯಾಕೆ?
ಏ ಇಲ್ಲಿ ಬಾ, ಏನು
ಒಂದ್ ನಿಮಿಷ ನಿಂದ್ರ ಮನೆ ಬಾಯಲ್ಲಿ ಒಳ ಬನ್ನಿ, ನೀ ಬಂದ್ರ ಬಾನಿ, ಬಾ, ನೀ ಬಂದ್ರ ಬಾರ ಮರೆ.
ರೀ ಬಿಡ್ರಿ, ಹೋಗು ಮುಂದೆ ಏನ್ ನಿಮ್ದ?
ಏನ್ ಗೊತ್ತಾಗ ಸುಮ್ರು ಎಷ್ಟು ಜನ ಕಾಣತಿ, ಒಂದೇ ಒಂದು ಕೊಟ್ಬಿಡ್ತೀನಿ ಪಟ್ಟಣ.
ಬರ್ರಿ ಹೋಗುನ,
ಶುರು ಆಯ್ತಪ್ಪ ಈ ಅಡಿಸಿ ಮಕ್ಕಳದು.
ಏ ನೀವು ಎಷ್ಟಾಗ್ತಲ್ಲಿ ಮಾಡ್ತೀಯ ಸುಮ್ಮನೆ, ಗೊತ್ತಾಗಲ್ಲ ನಿನಗೆ? ಭಾರಿ ಚೆನ್ನಾಗಿ ಕಾಣತಿ.
ಯಪ್ಪ
ಎದಕ್ಕೆ ಒಲೆ ನಿಂದ್ರಲ್ಲ ಎರಡು ನಿಮಿಷ, ಕಿವಿ ಮುಚ್ಕೋ,
ಆಯ್ತಿಲ್ಲ, ಜಲ್ದಿ ಬಾ. ಹಾ
ಬರ್ರಿ ಹೋಗುನ.
ಬರ್ಬಾರ್ಲೇ ಕಡೆ.
ಹಾ ಜಲ್ದಿ ಬಾ.
ಏ ಬಾ,
ಯಪ್ಪ ಸಾಕಾಯ್ತು ಬಾ ರೋಮರ, ಎಷ್ಟೊತ್ತನ ಬಾ.
ಬರಕಾಯ್ತು, ಮಸ್ತ್ ಆಯ್ತು.
ರೇ ಇದ
ಒಂದೇ ಸಲಪ್ಪ ಮಸ್ತ್ ಆಯ್ತ. ಬೇಕಾ ಬಾ ನಡಿ, ಬಾ ಬಾ ಬರ್ರಿ, ಬಡ ಬಡ.
ನಡಿ ಹೋಮರ, ಹೋಮ್ ಬಾ.
ಬಾ.
ಯವ್ವ ಎಲ್ಲಿಗೆ?
ಏ ಬಾರ್ಲಾ ಸುಮ್ಮನ
ಏ ಎಲ್ಲಿ ಕರ್ಕೊಂಟಿ?
ಬರ್ರಿ, ನಾ ಕರ್ಕೊಂಡು ಹೋಗ್ತೀನಿ.
ಏ ಎಲ್ಲಿಗಾರ ಹೇಳು.
ಹಾಕೋರಿ ಚಪ್ಪಲ್ ಹಾಕೋರಿ, ಬರ್ ಕರ್ಕೊಂಡು.
ಯವ್ವ ಯವ್ವ ಅಪ್ಪ ಒಟ್ಟ ಚಪ್ಪಲಿ ಹಾಕೊಳ್ಳ ನೋಡು.
ಏ ಚಪ್ಪಲ್ ಬಾರಪ್ಪ, ಹೊಲ್ಸದವು ಹೊಲ್ಸಕ್ಕ. ಏ ಹೊಸ ಚಪ್ಪಲ್, ಏ ಹೊಸ ಚಪ್ಪಲ್ ಒಳಗೆ ಇಟ್ಬಿಡ್ತೀವಿ, ಹೊಸ ಚಪ್ಪಲ್
ಪೂಜೆ ಮಾಡಕ್ ತಂದಿರೇನ? ಏ ಹಾಕೋರಿ, ಅಲ್ಲಿ ಮುಳ್ಳು ಇರ್ತಾವ ಹಾಕೋರಿ,
ಹಾಕೋ ಮರ ಹಾಕೋ.
ಹೊಲ್ಸಕ್ಕವಲ್ಲ ಅವು.
ಏ ಹಾಕೋ ಅಂದೆ ಸುಮ್ಮ, ಒಟ್ಟ ಚಪ್ಪಲಿ ಹಾಕೊಳ್ಳ ನೀರು
ಏ ಆ ಹೊಲ್ಸಕ್ಕವು
ಹಾಕೋರಿ ಲಘು ಲಘು ಹಾಕೋರಿ, ಟೈಮ್ ಆಕೇತಿ.
ಹಾಕೋ.
ಅಲ್ಲಿ ಮುಳ್ಳು ಇರ್ತಾವ ಹಾಕೋಪ.
ಮೂಳೆ ಇರ್ತಾವ, ಅದಕ್ಕೇನಾಗುತ್ತೆ?
ಏ ನೋಡಿ ಅಂದೆ ಬಾ.
ಹ್ಮ್ ಚುಚ್ಚಿದ ಮೇಲೆ ತೆಗ್ಯಾಕ ನಾನು ತೆಗಿಬೇಕಲ್ಲ ಮತ್.
ಅವು ಚಲೋ ಚಪ್ಪಲ್ದಾವ ಗೊತ್ತನ?
ಬರ್ರಿ, ಪೂಜೆ
ಇಲ್ಲ ಬಾಬಾ
ನೀ ಎಲ್ಲಿ ಕರ್ಕೊಂಡು ಹೇಳ್ರಿ ಆಯ್ತು
ಮಾಡಕ್ ತಂದಿಲ್ಲ, ಬರ್ರಿ ನೀವು ಬರ್ರಿ,
ಬಾ ಅಂದ್ರೆ ಬಾ ನೀ ಬಾ.
ಎಲ್ಲ. ಏ
ಬರ್ರಿ ಲಘು ಲಘು,
ಅದು ಎಲ್ಲಿ ಕರ್ಕೊಂಟಿಯೋ?
ನಾ ಕರ್ಕೊಂಡು ಹೋಗ್ತೇನೆ ಬರ್ರಿ. ಸುಮ್ಮನೆ ಸುಮ್ಮನೆ ಬರಾಕ ಏನ್ ತಗೊಂತೀರಿ?
ಅದೇ ಎಲ್ಲಿಗೆ? ಸುಮ್ಮನೆ ಬರಕ್ ಕಪ್ಪಿ ತರ್ತೀನಿ ಕಟ್ತೀನಿ.
ಯಪ್ಪ ಹಿಂಗೆ ರೋಡ್ನಾಗ ಹಿಂಗೆ ಏನು ಮನ್ಯಾಗಾದ್ರೂ ಹಿಂಗೆ ಮಾಡ್ತಿ ಹಂಗಪ್ಪ ಅದು.
ಏ ಪಪ್ಪಿ ಹಂಗ ಮಾಡ್ದಲ್ಲಿ ಬಂದಿಯಪ್ಪ ನೀ, ಅದೇ ಕೇಳಿ ಮಗು ಹೇಳ್ತಾ ನೋಡು.
ಹ್ಞೂ ಬಾಯ್, ಏನು ಅಂತಲ್ಲಿ
ಸರಿ ಈಗ ಹಂಗ ಮಾಡ್ದೆ ಬಂದ ನೀನು.
ಸುಮ್ಮನೆ ಬರ್ರಿ ಇಬ್ರು. ಹ್ಞೂ ಈ ಮರ ಇರೋದೇ ಈಟ್ ಅದಾನ,
ಯಪ್ಪ ಬಾರಪ್ಪ.
ಏ ಇಲ್ಲಿ ತಗೋ, ನೀ ಎಲ್ಲಿ ಕರ್ಕೊಂಟಿ?
ಎಲ್ಲಾರು ಕಳ್ಕೊಂಡ ಅಂದ್ರ ನಾ ಕರ್ಕೊಂಡು ಹೋಗ್ತೇನೆ ಬರ್ರಿ, ಸುಮ್ಮನೆ ಬರ್ರಿ.
ಏ ಹೇಳ್ರಿ ಹೇಳು.